ಯಾದಗಿರಿ ನಗರದಲ್ಲಿ ಏಪಿಡಿ ಸಂಸ್ಥೆ ಹಾಗೂ ಎಸ್ಬಿಐ ಸಂಸ್ಥೆ ಅವರ ಸಹಯೋಗದಲ್ಲಿ ಯಾದಗಿರಿ ತಾಲೂಕು ಕಚೇರಿಯಲ್ಲಿ ನಡೆದ 6 ದಿನಗಳ ಉದ್ಯಮ ಅಭಿವೃದ್ಧಿ ತರಬೇತಿ ಯಶಸ್ವಿಯಾಗಿ ಪೂರ್ಣಗೊಂಡಿತು. ಈ ಕಾರ್ಯಕ್ರಮವನ್ನು ರಮೇಶ್ ಕಟ್ಟಿಮನಿ, ತಾಲೂಕ ಸಂಯೋಜಕರು, ಶಿವಯೋಗಪ್ಪ, ಜೀವನೋಪಾಯ ತಜ್ಞ ಹಾಗೂ ಶಫೀಕ್, ಆರ್ಸೆಟಿ ಸಿಬ್ಬಂದಿ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ರಮೇಶ್ ಕಟ್ಟಿಮನಿ ಮಾತನಾಡಿ, ಸತತವಾಗಿ 6 ದಿವಸಗಳ ಕಾಲ ನೀವೆಲ್ಲರೂ ಬೇರೆ ಬೇರೆ ಊರಿನಿಂದ ಮತ್ತು ನಗರದಿಂದ ಬಂದು ಈ ತರಬೇತಿ ತೆಗೆದುಕೊಂಡು ಮುಂದೆ ನೀವು ಸರಕಾರದಿಂದ ಬರುವ ಯೋಜನೆಗಳು ಮತ್ತು ಸಂಘ ಸಂಸ್ಥೆ ಅವಕಾಶಗಳನ್ನು ಪಡೆದುಕೊಂಡು ಸ್ವಾವಲಂಬಿ ಜೀವನ್ ರೂಪಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಶಿವಯೋಗಪ್ಪ, ಜೀವನೋಪಾಯ ತಜ್ಞರು ಮಾತನಾಡಿ, ತರಬೇತಿಯ ಉದ್ದೇಶ ಉದ್ಯಮಶೀಲತೆಯ ಅರಿವು ಮೂಡಿಸುವುದು, ಸ್ವಂತ ಉದ್ಯಮ ಆರಂಭಿಸಲು ಮಾರ್ಗದರ್ಶನ ನೀಡುವುದು, ಆರ್ಥಿಕ ಸ್ವಾವಲಂಬನೆ ಸಾಧಿಸಲು ಕೌಶಲ್ಯ ಕಲಿಸುವುದು ಮತ್ತು ಬ್ಯಾಂಕ್, ಸರ್ಕಾರದ ಯೋಜನೆಗಳನ್ನು ಬಳಸಿಕೊಳ್ಳುವ ದಾರಿಯನ್ನು ತಿಳಿಸಿದರು. ಶಫೀಕ್ ಆರ್ಸೇಟಿ ಮಾತನಾಡಿ, ಲೋನ್ ಬಗ್ಗೆ ತಿಳಿಸಿ, ದಾಖಲಾತಿ ಸಲ್ಲಿಸುವುದರ ಬಗ್ಗೆ ತಿಳಿಸಿದರು. ತರಬೇತಿ ಯಶಸ್ವಿಯಾಗಿ ಪೂರ್ಣಗೊಳಿಸಿದ ಎಲ್ಲರಿಗೂ ಪ್ರಮಾಣಪತ್ರಗಳನ್ನು ವಿತರಿಸಲಾಯಿತು. ಮುಂದಿನ ಹಂತದಲ್ಲಿ ಬ್ಯಾಂಕ್ ಮುಖಾಂತರ ಸಾಲ ಸೌಲಭ್ಯ ಒದಗಿಸಲು ಸಹಾಯ ಮಾಡುವುದಾಗಿ ಆಯೋಜಕರು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಿಯದರ್ಶನ, ರಮೇಶ ಸಿ, ಶರಣಮ್ಮ ಹಾಗೂ ಶರಣಪ್ಪ ಕುಂಬಾರ್, ಮನ್ನು ಚವಾನ್, ಖಂಡಪ್ಪ, ರಮೇಶ್ ನಾಯಕ ಉಪಸ್ಥಿತರಿದ್ದರು.
ಓಕೆ, ಎಪಿಡಿ ಸಂಸ್ಥೆ ಹಾಗೂ ರೂಟ್ ಸೆಟ್ ತರಬೇತಿ ಸಂಸ್ಥೆಯು ಒಂದು 6 ದಿನಗಳ ಕಾಲ ತರಬೇತಿಯನ್ನು ಹಮ್ಮಿಕೊಳ್ಳಲಾಗಿತ್ತು, ಉದ್ಯಮಶೀಲತೆ ಅಭಿವೃದ್ಧಿ ತರಬೇತಿ ಕಾರ್ಯಕ್ರಮ. ಸೊ 6 ದಿನದಲ್ಲಿ ಅವರು ನಮ್ಮ ಒಂದು ಎಪಿಡಿ ಸಂಸ್ಥೆಯು 1959ರಲ್ಲಿ ಸ್ಥಾಪನೆ ಆಯಿತು. ಡಾಕ್ಟರ್ ಹೇಮಾ ಮೇಡಮ್ ಅಂತೇಳಿ ಎಪಿಡಿ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು. ಸೊ ನಾವು ಇವತ್ತು 18ರಿಂದ 45 ವರ್ಷದ ಒಂದು ವಿಕಲಚೇತನರ ಅಭಿವೃದ್ಧಿಗಾಗಿ, ವಿಕಲಚೇತನರು ಯಾರು ನಿರುದ್ಯೋಗಿ ಇರಬಾರ್ದು, ವಿಕಲಚೇತನರ ಸಮಗ್ರ ಅಭಿವೃದ್ಧಿಗಾಗಿ ನಾವು ಎಪಿಡಿ ಸಂಸ್ಥೆಯಿಂದ ಮತ್ತು ರೂಟ್ ಸೆಟ್ ತರಬೇತಿ ಸಂಸ್ಥೆಯೊಂದಿಗೆ ಸಹಯೋಗದೊಂದಿಗೆ ಮತ್ತು ಎಸ್ಬಿಐ ಬ್ಯಾಂಕ್ ಅವರ ಸಹಯೋಗದೊಂದಿಗೆ 6 ದಿನಗಳ ಕಾಲ ಸಂಪೂರ್ಣ ಒಂದು ತರಬೇತಿಯನ್ನು ಅವರಿಗೆ ನೀಡಲಾಯಿತು. ದಿನ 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 ರಿಸೋರ್ಸ್ ಪರ್ಸನ್ ಕರೆಸ್ಬಿಟ್ಟು, ಬೇರೆ ಇಲಾಖೆಯಿಂದ ಅಧಿಕಾರಿಗಳು ಬಂದ್ಬಿಟ್ಟು, ಬ್ಯಾಂಕ್ ಸಿಬ್ಬಂದಿಯವರು ಬಂದ್ಬಿಟ್ಟು, ಯಾವ ಥರ ಅವರು ಒಂದು ಗ್ರಾಹಕರ ಜೊತೆ ಯಾವ ಥರ ಒಂದು ಸಂಪರ್ಕ ಮಾಡಬೇಕು, ಬೇರೆ ಬೇರೆ ಒಂದು ಕಿರಾಣಿ ಶಾಪ್ ಆಗಲಿ, ಟೈಲರಿಂಗ್ ಶಾಪ್ ಆಗಲಿ ಅಥವಾ ಇನ್ನಿತರ ಒಂದು ಬ್ಯೂಟಿಷಿಯನ್ ಆಗಲಿ, ಅವ್ರಿಗೆ ಯಾವ ಥರ ಇಂಟ್ರೆಸ್ಟ್ ಇರುತ್ತೆ ಅದನ್ನೆಲ್ಲ ಅವರಿಗೆ ಸಂಪೂರ್ಣವಾದ ತರಬೇತಿನ ನಾವು ಎಪಿಡಿ ಸಂಸ್ಥೆಯಿಂದ ಮತ್ತು ರೂಟ್ ಸೆಟ್ ಸಂಸ್ಥೆಯಿಂದ ಅವರಿಗೆ ನಾವು ತರಬೇತಿಯನ್ನು ನೀಡಿದ್ವಿ. ಅದೇ ತರಬೇತಿಯ ಅಂಗವಾಗಿ ಇವತ್ತು 6 ದಿನಗಳ ಕಾಲ ಅವರು ಕಲ್ತಿರ್ತಕ್ಕಂಥ ಒಂದು ಇವತ್ತಿಗೆ ಮುಗಿದಿರ್ತದೆ. ಸೊ ಅದಕ್ಕೋಸ್ಕರ ನಾವು ಇವತ್ತು ಅವರಿಗೆ ಒಂದು ಪ್ರಮಾಣ ಪತ್ರವನ್ನು ಕೂಡ ಅವರಿಗೆ ವಿತರಣೆಯನ್ನು ಮಾಡಿದ್ವಿ. ಈ ಒಂದು ಪ್ರಮಾಣ ಪತ್ರದಿಂದ ಅವರು ನಾಳೆ ಯಾವುದೇ ಒಂದು ಸರ್ಕಾರ ಆಗಲಿ ಅಥವಾ ಬೇರೆ ಇನ್ನಿತರ ಯಾವುದೇ ಇಲಾಖೆಯಿಂದ ಲೋನ್ ಕರೆದ್ರು ಕೂಡ ಈ ಒಂದು ನಮ್ಮದು ಎಪಿಡಿ ಸಂಸ್ಥೆ ಮತ್ತು ಆರ್ಸೆಟ್ ತರಬೇತಿ ಒಂದು ಆ ತರಬೇತಿಯಲ್ಲಿ ಅವರು ಈ ಒಂದು ಸರ್ಟಿಫಿಕೇಟ್ ಅವರಿಗೆ ತುಂಬ ಮುಂದೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ರಮೇಶ್ ಕಟ್ಟಿಮನಿ, ಎಪಿಡಿ ತಾಲೂಕು, ಯಾದಗಿರಿ ತಾಲೂಕು ಸಂಯೋಜಕರು, ಯಾದಗಿರಿ.
ಸಂಸ್ಥೆ ಸುಮಾರು 66 ವರ್ಷಗಳಿಂದ ವಿಕಲಚೇತನ ಜೊತೆಯಲ್ಲಿ ಕೆಲಸ ಮಾಡ್ತಿದ್ದು, ಯಾದಗಿರಿ ಜಿಲ್ಲೆಯಲ್ಲಿ ಸುಮಾರು 3 ವರ್ಷಗಳಿಂದ ಜೀವನ ಚಕ್ರ ವಿಧಾನ ಒಂದು ಕಾರ್ಯಕ್ರಮದಡಿಯಲ್ಲಿ ಕೆಲಸ ಮಾಡ್ತಾ ಇದ್ದು, ಇಲ್ಲಿ ನಾನು 18ರಿಂದ 45 ವರ್ಷವಿರ್ತಕ್ಕಂಥ ವಿಕಲಚೇತನರಿಗೆ ಉದ್ಯೋಗ ಸಂಬಂಧಪಟ್ಟಂಗೆ ಕೆಲಸ ಮಾಡ್ತಾ ಇದ್ದು, ಟೋಟಲ್ ಆಗಿ 9310 ಜನ 18ರಿಂದ 45 ವರ್ಷ ವಿಕಲಚೇತನ ವರ್ಷದ ಒಳಗಿನ ವಿಕಲಚೇತನ ಗುರುತಿಸಿದ್ದು, ಅವರಿಗೆ ಏನೇನು ಅವಶ್ಯಕತೆ ಇದೆ ತರಬೇತಿಗೆ ಸಂಬಂಧಪಟ್ಟಂಗೆ ಒಟ್ಟಾರೆಯಾಗಿ ಮೂರು ವಿಧದ ತರಬೇತಿಗಳನ್ನು ನಾವು ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಉನ್ನತ ಕೌಶಲ್ಯ ತರಬೇತಿ. ಅಂದರೆ ಯಾರು ಆಲ್ರೆಡಿ ಕೆಲಸ ಮಾಡ್ತಾ ಇದ್ದಾರ, ಅವರು ಇನ್ನೂ ಸ್ವಲ್ಪ ನನಗೆ ಉದ್ಯೋಗದಲ್ಲಿ ನನ್ನ ಅಭಿವೃದ್ಧಿ ಆಗಬೇಕು, ನನ್ನ ಉದ್ಯೋಗವನ್ನು ಇನ್ನೂ ಬೆಳವಣಿಗೆ ಆಗ್ಬೇಕಂತ ಅನ್ನೋದ್ರಿಂದ ಅವರಿಗೆ ಉನ್ನತ ಕೌಶಲ್ಯ ತರಬೇತಿಯನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಇನ್ನು ಸ್ವತಂತ್ರವಾಗಿ ಇದ್ದುಬಿಟ್ಟು ತಮ್ಮ ಕೆಲಸ ತಾವು ಮಾಡ್ಕೊಳ್ತಾ ಇದ್ದಾರೆ, ಮತ್ತು ಈ ಜಿಲ್ಲೆಯನ್ನು ಬಿಟ್ಟು ಬೇರೆ ಜಿಲ್ಲೆಯಲ್ಲಿ ನಾವು ಹೋಗಿ ಕೆಲಸ ಮಾಡೋಕೆ ರೆಡಿಯಾಗಿದ್ದೀವಿ ಅಂತೇಳಿ ಇದ್ದವರು 18ರಿಂದ 35 ವರ್ಷ ಇರ್ತಕ್ಕಂಥ ವಿಕಲಚೇತನರಿಗೆ ಅವರಿಗೆ 45 ದಿನಗಳವರೆಗೆ ತರಬೇತಿಯನ್ನು ಬೆಂಗಳೂರಲ್ಲಿ ಕೊಟ್ಟು ಅವರಿಗೆ ಒಂದು ಉದ್ಯೋಗ ಒದಗಿಸುವ ಕೆಲಸವನ್ನು ಎಬಿಡಿ ಸಂಸ್ಥೆ ಮಾಡ್ತಾ ಇದೆ. ಇಲ್ಲಿವರೆಗೂ ನಾವು ಬೆಂಗಳೂರಿಗೆ 184 ಜನ ವಿಕಲಚೇತನರಿಗೆ ಕಳಿಸ್ಕೊಟ್ಟು ಮತ್ತೆ ಅವರಿಗೆ ಉದ್ಯೋಗವನ್ನು ಒದಗಿಸಿಕೊಡಲಾಗಿದೆ. ಇನ್ನೊಂದಂದರೆ ಈಗ ಉದ್ಯಮಶೀಲತಾ ಕೌಶಲ್ಯ ತರಬೇತಿ ಅಂತೇಳಿ ಈ ಏನು ಇವತ್ತು ನಾವು ಕಾರ್ಯಕ್ರಮವನ್ನು ಮುಗಿಸಿದ್ವಿ. ಈ ರೀತಿಯಾಗಿ ಟೋಟಲ್ ಆಗಿ ಆರ್ಸೆಟಿ ಸಂಸ್ಥೆ ಮತ್ತು ಎಪಿಡಿ ಸಂಸ್ಥೆ ವತಿಯಿಂದ ಈ ಜೂನ್ ಮತ್ತು ಇಲ್ಲಿವರೆಗೂ ಸೆಪ್ಟೆಂಬರ್ವರೆಗೂ 200 ಜನ ವಿಕಲಚೇತನರನ್ನು ನಾವು ಆರ್ಸೆಟಿ ಸಹಭಾಗಿತ್ವದಲ್ಲಿ ಮುಗಿಸಿದ್ವಿ. ಇವರಿಗೆ ಉದ್ದೇಶ ಏನು ಈ ತರಬೇತಿ ಇದೆ ಅಂತಂದರೆ, ಯಾರು ವಿಕಲಚೇತನರು ಸ್ವಯಂ ಉದ್ಯೋಗ ಮಾಡೋದಕ್ಕೆ ಅವ್ರಿಗೆ ಆಸಕ್ತಿ ಇದೆ, ಅವರಿಗೆ ಗೊತ್ತಿರಲ್ಲ ಎಲ್ಲಿ ಅವಕಾಶ ಇದಾವ, ಏನಿದಾವ, ಅವರು ಸಾಕಷ್ಟು ಸರ್ಕಾರ ಸೌಲಭ್ಯಗಳಿಂದ ವಂಚಿತರಾಗಿರ್ತಾರೆ. ಅವರಿಗೆ ಇಲ್ಲಿ ನಾವು ಕೌಶಲ್ಯವನ್ನು ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಬಿಟ್ಟು ಅವರು ಉದ್ಯೋಗ ಮಾಡೋದ್ರ ಬಗ್ಗೆ ರೆಡಿ ಮಾಡಿರ್ತೀವಿ. ಅವರು ಸರ್ಕಾರದಲ್ಲಿರ್ತಕ್ಕಂಥ ಯೋಜನೆಗಳನ್ನು ಪಡ್ಕೊಂಡು ಮತ್ತು ಎಪಿಡಿ ಸಂಸ್ಥೆಯಲ್ಲಿ ಸ್ವಲ್ಪ ಒಂದು ಸೀಡ್ ಫಂಡನ್ನ ಒಂದು ಸಹಾಯಧನ ಇರುತ್ತೆ, ಆ ಸಹಾಯಧನವನ್ನು ತೆಗೆದುಕೊಂಡು ಅವರು ಉದ್ಯೋಗ ಮಾಡಬೇಕು, ಅವ್ರ ಕಾಲ್ ಮ್ಯಾಗ ಅವ್ರು ನಿಂತ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ.
ತಮ್ಮ ಹೆಸರು?
ನನ್ನ ಹೆಸರು ಶಿವಯೋಗಪ್ಪ ಮೆಲ್ಕೇರಿ.
ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಗ್ರಾಮೀಣ ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆ ವತಿಯಿಂದ ಹಾಗೂ ಎಪಿಡಿ ಸಂಸ್ಥೆ ಜೊತೆಗೂಡಿ 6 ದಿನಗಳವರೆಗೆ ತರಬೇತಿಯನ್ನು ಯಶಸ್ವಿಯಾಗಿಗೊಳಿಸಿ, ಇಂದು ಕೊನೆಯ ದಿನ ಇರುವ ಕಾರಣದಿಂದಾಗಿ ಅವರಿಗೆ ಶಿಬಿರಾರ್ಥಿಗಳಿಗೆ ಪ್ರಮಾಣ ಪತ್ರ ನೀಡುವ ಮೂಲಕ ಅವರಿಗೆ ಬೀಳ್ಕೊಡುಗೆ ಕೊಡ್ತಿರ್ತೀವಿ ಇವತ್ತು. ಪ್ರಮಾಣ ಪತ್ರ ಕೊಡೋ ಉದ್ದೇಶ ಏನಂದರೆ, ಅವರಿಗೆ ಒಂದು ಸಣ್ಣ ವ್ಯಾಪಾರ ಆಗಲಿ, ಒಂದು ಶಾಪ್, ಪಾನ್ ಶಾಪ್ ಆಗಲಿ, ಒಂದು ಸಣ್ಣ ಪುಟ್ಟ ವ್ಯಾಪಾರವನ್ನು ಮಾಡಲಿ, ಒಂದು ಹಣ ಸಹಾಯ ಅವ್ರಿಗೆ ಬ್ಯಾಂಕ್ಗಳು ಒದಗಿಸಿಕೊಡಲಿ ಎಂಬ ಒಂದು ಉದ್ದೇಶದಿಂದ ಅವರಿಗೆ ಪ್ರಮಾಣ ಪತ್ರವನ್ನು ಒದಗಿಸಿಕೊಟ್ವಿ. ನನ್ನ ಹೆಸರು ಶಫೀಕ್, SBIRCT faculty.